TV ಹಾನಗಲ್ ಚಾನೆಲ್ಗೆ ಸ್ವಾಗತ. ಹಾವೇರಿ ಜಿಲ್ಲೆ ಹಾನಗಲ್ ಪಟ್ಟಣದಲ್ಲಿರುವ ರೋಶ್ನಿ ಸ್ಕೂಲ್ ಪಕ್ಕದಲ್ಲಿರುವ ಕುವೆಂಪು ನಗರ ಹಾಗೂ ಮತ್ತು ವಿದ್ಯಾನಗರ ರೋಡ್ ಅಡ್ಡಾಡಲು ತೊಂದರೆಯಾಗುತ್ತಿದೆ ಅಂತ ಹಾಗೂ ಕೆಸರುಗದ್ದೆ ಅಂತಾಗಿರುವ ಈ ರೋಡ್ ಹಾಗೂ ಮಕ್ಕಳು ಬಿದ್ದು ಅಡ್ಡಾಡಲು ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ಹಾಗೂ ಅವರ ತಂದೆ ತಾಯಿಗಳು ಎಲ್ಲರೂ ಹಾವೇರಿ ಜಿಲ್ಲೆ ಹಾನಗಲ್ ಶಾಸಕರಾದ ಶ್ರೀನಿವಾಸ ಮಾನ್ಯ ಶಾಸಕರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಹಾಗೂ PWD ಅವರಿಗೆ ಗಮನಕ್ಕೆ ಗೊತ್ತಿದ್ದರೂ ಕಣ್ಮುಚ್ಚಿ ಕುಳಿತಿರುವ PWD officer ಬೇಜವಾಬ್ದಾರಿಯಂತೆ ಮಾಡುತ್ತಿದ್ದಾರೆ. MAYUR TV ಹಾನಗಲ್ ಚಾನಲ್.